ಈ ಊರಲ್ಲಿ ನಾನು ಏನಕ್ಕೆ ಬಂದಿದ್ದಂದ್ರೆ, ಬೆಟ್ಟದ ಹೂವು ಸಿನಿಮಾ ಶೂಟ್ ಮಾಡಿರೋದಿಲ್ಲೇನೆ. ತುಂಬಾ ಹಳೆ ನೆನಪು. Almost I think eighty four eighty four ಮಿಡ್ಡಲ್ಲಿಲ್ಲ ಎಂಡಲ್ಲಿ ಶುರು ಮಾಡಿರ್ಬೋದು ಅಂತ ಕಾಣುತ್ತೆ. ಸೊ ತುಂಬಾ ಹಳೆ ಮೆಮೊರಿಗಳು. ಇಲ್ಲಿ ಯಾವುದೋ ಒಂದು ಜಾಗದಲ್ಲಿ ನಂಗೆ ಇನ್ನೂ ಕರೆಕ್ಟಾಗಿ ಅರ್ಥ ಆಗ್ತಿಲ್ಲ, ಅದಕ್ಕೆ ಅವ್ರನ್ನೇ ಕೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಅವರೇ ಇದ್ರಲ್ಲ ಅಲ್ಲಿ. ಸೊ ಇಲ್ಲಿ ಸೆಟ್ ಹಾಕಿದ್ದು ಯಾವ್ದೋ ಜಾಗದಲ್ಲಿ ಗೊತ್ತಿಲ್ಲ, ಬಹುಶಃ ಇದೇ ಇರ್ಬೋದೇನೋ. ಇಲ್ಲ ಇಲ್ಲ, ನೀವೇ ಬನ್ನಿ ಇಲ್ಲಿ. ಹೌದಾ? ಇಲ್ಲ ಇಲ್ಲ, ಪರವಾಗಿಲ್ಲ. ನಾನು ಬೆಟ್ಟದ ಎಲ್ಲ ಶೂಟ್ ಮಾಡಿದ್ದೆ ಆಕ್ಚುಲಿ. ಸೊ ಹಾಗಾಗಿ ಇಲ್ಲಿ ನಾನು ಇಳ್ಕೊಳ್ಳೋ ಅಂತ ಮನೆನ ಸೆಟ್ ಹಾಕಿದ್ರು. I don't know whether ಈ ಜಾಗನೋ ಇಲ್ಲ. ಸೊ ಹಾಗಾಗಿ ಆ ಫಿಲ್ಮ್ ಶೂಟ್ ಮಾಡಿದಾಗ ಇಲ್ಲಿ ಹಳ್ಳಿಲಿ ಒಂದು ಮನೆ, ಆ ಮನೆ ಸೆಟ್ ಹಾಕಿದ್ ನಾವೇ. ಒಂದು ಚಿಕ್ಕ ಅಂಗಡಿ, ಅಲ್ಲಿ ಬ್ರಹ್ಮ ಅವರವ್ರು ಕೂತ್ಕೊಂಡು ಸಂಪೂರ್ಣ ರಾಮಾಯಣ ಪುಸ್ತಕ ಮಾರ್ತಾ ಇರ್ತಾರೆ. ಅದ್ರ ಜೊತೆಗೆ ನನ್ನ ತಾಯಿ ಕ್ಯಾರೆಕ್ಟರ್ ಮಾಡಿದ್ದು ಪದ್ಮವಾಸಂತಿ ಅವರು, ಜೊತೆಗೆ ವನವಳ್ಳಿ ಕೃಷ್ಣ ಅವರೊಂದು ಗಾಡಿ ಅಂಗಡಿ ತಳ್ಕೊಂಡ್ ಬರ್ತಾ ಇರ್ತಾರೆ. ಆಮೇಲೆ ಮೇಕಪ್ ಗುರು ಅಂತ ಒಬ್ರು ಇದ್ರು, ಅವರು ಕೂಡ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದಾರೆ ಹಳ್ಳಿಲಿ ಓಡಾಡೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಬೆಟ್ಟ ಹುಲಿ ಬಲು ಪೆಟ್ಟ ಹುಲಿ ಅನ್ನೋ ಒಂದು ಹಾಡು ಆ ಬಾಲಣ್ಣ ಅವ್ರು ಹಾಡ್ತಾರೆ, ಅವ್ರ ಜೊತೆ ಆಕ್ಟ್ ಮಾಡ್ದಂತ ನೆನಪು. ಸುಮ್ಮನೆ ಇಲ್ಲಿ ಇಳಿಬೇಕು ಅನ್ನಿಸ್ತು, ಒಂದಿಷ್ಟು ನೋಡ್ಬೇಕು ಅಂತ ಅನ್ನಿಸ್ತು. Beautiful place, old memories. ಇಲ್ಲಿನ I think ಸುಮಾರು ಕಾಡು ಕೆಳಗಡೆ ಎಲ್ಲ ಹೋಗಿದ್ದು. ಅಂದ್ರೆ ನಾನು ಈ ಸಿನಿಮಾನ ಖಂಡಿತವಾಗಿ ನನ್ನ ಜೀವನದಲ್ಲೇ ಮರೆಯಕ್ಕಾಗಲ್ಲ. ಯಾಕಂದ್ರೆ ಆ, ಇದೊಂದು ನನಗೊಂದು ನ್ಯಾಷನಲ್ ಅವಾರ್ಡ್ ತಂದ್ಕೊಟ್ಟಂತ ಸಿನಿಮಾ. ಈ ಊರು ನೋಡಿದ ತಕ್ಷಣ ನೆನಪಾಗಿದೆ ಅನ್ನೋದು ನಮ್ಮ ಡೈರೆಕ್ಟರ್ ಲಕ್ಷ್ಮೀನಾರಾಯಣ ಅವರು, ಜೊತೆಗೆ ನಮ್ಮ ಚಿಕ್ಕಪ್ಪ ಅವರು ವರದಪ್ಪ ಅವರು ನನ್ನ ಜೊತೆ ಆಲ್ಮೋಸ್ಟ್ ಒಂದು ತಿಂಗಳಿದ್ರು. ಸೊ ಅಪ್ಪಣ್ಣವ್ರು ನಮ್ಮ ಜೊತೆಗಿದ್ದು, ಅವರು ಸಿನಿಮಾಗೆಲ್ಲ ಗೈಡೆನ್ಸ್ ಕೊಟ್ಟು, ಪಿಕ್ಚರ್ ಪಿಕ್ಚರ್ನ ಸಿನಿಮಾಟೋಗ್ರಾಫರ್ ನಮ್ಮ ಗೌರಿಶಂಕರ್ ಅವರು. ಆಮೇಲೆ ಎಲ್ಲರಿಗೂ ನೆನಪಿರುವಂತ ಹಾಡಿರ್ಬೇಕು ಅದು, ತಾಯಿ ಶಾರದೆ ಲೋಕ ಪೂಜಿತೆ ಅನ್ನದಾತೆ ನಮೋಸ್ತುತೆ. ಆ ಹಾಡು ಶೂಟ್ ಮಾಡಿರೋದು ಸ್ಕೂಲ್ ಬಂದು ನಮ್ಮ ಯೂನಿಟ್ ಇದ್ದಂತ ನನ್ನ ಫ್ರೆಂಡ್ ಒಬ್ರು ಯೂನಿಟ್ ಇದ್ದಂತ ನಮ್ಮ ಹುಡುಗರು ಹೇಳಿದ್ರು. ಆ ಸ್ಕೂಲ್ ಇಂದ ಶೂಟ್ ಮಾಡಿದ್ದು ಕೆಮ್ಮನ್ಗುಂಡಿಯಲ್ಲಿ ಇರುವಂತ ಒಂದು ಕೆಮ್ಮನ್ಗುಂಡಿ ಸರ್ಕಾರಿ ಪ್ರಾಥಮಿಕ ಶಾಲೆ. Very nice, beautiful. Thanks. I just want to share a small.